Hello friends, greetings of the day and welcome to SpardhaLines. Today we are going to see the previous year questions related to the topic of active and passive voice. ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ಗೆ ಬಂದ ಹಾಗೆ ಸಂಬಂಧಪಟ್ಟ ಹಾಗೆ ಬಂದಿರುವಂತಹ ಪ್ರಶ್ನೆಗಳನ್ನ ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಮೊದಲನೇ ಪ್ರಶ್ನೆ ಇಲ್ಲಿದೆ, Group C two thousand eighteen ಎಕ್ಸಾಮಿನಿಂದ ಇದನ್ನ ಆರಿಸಿಕೊಳ್ಳಲಾಗಿದೆ. So as per the direction, ಇಲ್ಲಿ ಕೊಟ್ಟಿರುವಂತಹ ಡೈರೆಕ್ಷನ್ ಅನ್ನ ಮೊದಲಿಗೆ ಓದ್ಬೇಕಾಗತ್ತೆ. So as per the direction, they have told that a sentence has been given. Either it can be in active voice or passive voice. ಈಗಾಗಲೇ ಒಂದು ವಾಕ್ಯವನ್ನ ಅವ್ರು ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. I promised my husband that I will cook food for him ಅನ್ನೋದು ಕೊಟ್ಟಿರುವಂತಹ ವಾಕ್ಯ. So first what we have to do is we have to find out whether given sentence is in active voice or passive voice. ಕೊಟ್ಟಿರುವಂತಹ ವಾಕ್ಯ ಆಕ್ಟಿವ್ ವಾಯ್ಸ್ ಅಲ್ಲಿ ಇದೆಯೋ ಅಥವಾ ಪ್ಯಾಸಿವ್ ವಾಯ್ಸ್ ಅಲ್ಲಿ ಇದೆಯೋ ಅಂತ ಮೊದಲಿಗೆ ನಾವು ಅದನ್ನ ಅರ್ಥೈಸ್ಕೊಳ್ಬೇಕಾಗತ್ತೆ. ಆ ಬಳಿಕ ಅದನ್ನ ಇನ್ನೊಂದು ವಾಯ್ಸಿಗೆ ಬದಲಾವಣೆ ಮಾಡಿಕೊಂಡು ಸರಿಯಾದ ಉತ್ತರ ಯಾವುದು, ಸರಿಯಾದ ಬದಲಾವಣೆ ಟ್ರಾನ್ಸ್ಫಾರ್ಮೇಶನ್ ಎಲ್ಲಿ ನಡೆದಿದೆ ಅನ್ನೋದನ್ನ ಚೂಸ್ ಮಾಡಬೇಕಾಗತ್ತೆ. ನಾವು let us look into the sentence, I promised my husband that I will cook food for him. In this sentence basically there are two clauses given here. ಎರಡು ಕ್ಲಾಸ್ಗಳನ್ನ ಈ ವಾಕ್ಯದಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ I promised my husband. I ಅನ್ನೋದು ಸಬ್ಜೆಕ್ಟ್, ಪ್ರಾಮಿಸ್ಡ್ ಅನ್ನೋದು ವರ್ಬ್, my husband ಅನ್ನೋದು ಆಬ್ಜೆಕ್ಟ್ ಆಗತ್ತೆ. ಅದೇ ರೀತಿ ಇನ್ನೊಂದು ಕ್ಲಾಸ್ ಇಲ್ಲಿದೆ, I will cook food for him. I ಅನ್ನೋದು ಸಬ್ಜೆಕ್ಟ್, will cook ಅನ್ನೋದು ವರ್ಬ್ ಆಗತ್ತೆ, ಫುಡ್ ಫಾರ್ ಹಿಮ್ ಅನ್ನೋದು ಆಬ್ಜೆಕ್ಟ್ ಪಾರ್ಟ್ ಅಲ್ಲಿ ಬರುತ್ತೆ. So basically there are two clauses here. One we call it as main clause. Independent ಆಗಿ ತನ್ನಿಂತಾನೇ ಸಂಪೂರ್ಣ ಅರ್ಥವನ್ನು ಕೊಡುವಂತ ಕ್ಲಾಸ್ ಅನ್ನ ನಾವು ಮೇನ್ ಕ್ಲಾಸ್ ಅಂತ ಕರಿತೇವೆ. ಸಂಪೂರ್ಣವಾಗಿ ಅರ್ಥ ಕೊಡದೆ ಮೈನ್ ಕ್ಲಾಸಿನ ಮೇಲೆ ಅವಲಂಬಿತವಾಗಿರುವ ಕ್ಲಾಸ್ ಅನ್ನ ನಾವು ಡಿಪೆಂಡೆಂಟ್ ಕ್ಲಾಸ್ ಅಂತ ಕರಿತೇವೆ. ಸೊ ಇಲ್ಲಿ ಕೊಟ್ಟಿರುವಂತ ವಾಕ್ಯದಲ್ಲಿ I promised my husband ಅನ್ನೋದು ಮೇನ್ ಕ್ಲಾಸ್ ಆಗತ್ತೆ, that I will cook food for him ಅನ್ನೋದು ಡಿಪೆಂಡೆಂಟ್ ಕ್ಲಾಸ್ ಆಗತ್ತೆ. ಆದ್ರೆ ನಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಇದು ಆಕ್ಟಿವ್ ವಾಯ್ಸ್ ಅಲ್ಲಿ ಇದೆಯೋ ಪ್ಯಾಸಿವ್ ವಾಯ್ಸ್ ಅಲ್ಲಿ ಇದೆಯೋ ಅಂತ ನೋಡ್ಬೇಕಿದ್ರೆ ನಾವೇನನ್ನ ನೋಡ್ಬೇಕು, ಸಬ್ಜೆಕ್ಟ್ ಅಲ್ಲಿ ಕೊಟ್ಟಿರುವಂತ ಆಕ್ಷನ್ ಅನ್ನ ಪರ್ಫಾರ್ಮ್ ಮಾಡತ್ತಾ ಅಂತ ನೋಡ್ಬೇಕು. ಇವಾಗ ಸಬ್ಜೆಕ್ಟಿಗೆ ಪ್ರಾಮುಖ್ಯತೆ ಕೊಟ್ಟು ಆ ಸಬ್ಜೆಕ್ಟ್ ಕೊಟ್ಟಿರುವಂತಹ ಕ್ರಿಯೆಯನ್ನ ನಡೀತಾ ಇದ್ರೆ ನಡೆಸ್ತಾ ಇದ್ರೆ it is in active voice. ಇವಾಗ ಕ್ರಿಯೆಗೆ ಪ್ರಾಮುಖ್ಯತೆಯನ್ನ ಕೊಟ್ಟು ಕ್ರಿಯೆಯು ಸಬ್ಜೆಕ್ಟಿನ ಮೇಲೆ ನಡೀತಾ ಇದ್ರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. So as soon as we find a sentence, the first thing what we have to do is identify what is the subject and verb.
ನಮಗೆ ಒಂದು ವಾಕ್ಯ ಸಿಕ್ಕಿದ ತಕ್ಷಣ ಮೊದಲಿಗೆ ಮಾಡಬೇಕಾಗಿರೋದು ಆ ವಾಕ್ಯದಲ್ಲಿರುವಂತಹ ಕರ್ತೃಪದ ಅಥವಾ ಸಬ್ಜೆಕ್ಟ್ ಮತ್ತು ಕ್ರಿಯಾಪದ ವರ್ಬ್ ಯಾವ್ದನ್ನದ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಈ ಮೊದಲ ಮೇನ್ ಕ್ಲಾಸ್ ಅನ್ನ ತೆಗೆದುಕೊಂಡ್ರೆ I promised my my husband. ಇಲ್ಲಿ ಐ ಅನ್ನೋದು ಸಬ್ಜೆಕ್ಟ್, ಪ್ರಾಮಿಸ್ಡ್ ಅನ್ನೋದು ವರ್ಬ್ ಆಗುತ್ತೆ. So I promised my husband, ಇಲ್ಲಿ ಸಬ್ಜೆಕ್ಟ್ ಕ್ರಿಯೆ ನಡೆಸ್ತಾ ಇದೆಯಾ? ಪ್ರಾಮಿಸ್ ಮಾಡುವ ಕ್ರಿಯೆಯನ್ನ ನಾನು ಐ ನಡೆಸ್ತಾ ಇದ್ದೇನೆ, ಹೌದು. So basically the given sentence we understand that it is in active voice. The second clause also, if you see, I will cook food for him. So I becomes a subject, will cook becomes the verb. So I am supposed to do the action. So both the clauses are basically in active voice. Now our work, work is to uh, transform it into passive voice. Active voice ಇಂದ passive voice ಗೆ ಬದಲಾವಣೆ ಮಾಡುವಾಗ ಏನ್ ನಡೆಯುತ್ತೆ? ಆಬ್ಜೆಕ್ಟ್ ಆಗಿರುವ ಭಾಗ ಸಬ್ಜೆಕ್ಟ್ ಆಗತ್ತೆ, ಸಬ್ಜೆಕ್ಟ್ ಇರುವ ಭಾಗ ಆಬ್ಜೆಕ್ಟ್ ಆಗತ್ತೆ. ಇಲ್ಲಿ ಎರಡು ಕ್ಲಾಸ್ ಕೊಟ್ಟಿರುವ ಕಾರಣ ಎರಡೂ ಕ್ಲಾಸ್ಗಳಲ್ಲೂ ಕೂಡ ಸಬ್ಜೆಕ್ಟ್ ಆಬ್ಜೆಕ್ಟ್ಗಳ ಅದಲು ಬದಲು ಮಾಡಬೇಕಾಗತ್ತೆ, ಅಥವಾ ಪ್ರಾಮುಖ್ಯತೆಯನ್ನ ಕ್ರಿಯಾಪದಕ್ಕೆ ಕೊಟ್ಟಿದ್ರೆ ನಾವು ವಾಕ್ಯವನ್ನ ಅಲ್ಲಿಂದ ಪ್ರಾರಂಭಿಸಬಹುದು. So let us first we have to always look into the main clause. ಇವಾಗ I promised my husband, ಅದರಲ್ಲಿ ಸಂಪೂರ್ಣ ಅರ್ಥ ಇದೆ. That I will cook food for him, ಅದು that I will ಅಂತ ಸ್ಟಾರ್ಟ್ ಆಗೋ ಕಾರಣ ಅದು ಸಂಪೂರ್ಣ ಅರ್ಥವನ್ನ ಕೊಡೋದಿಲ್ಲ. It becomes dependent clause. So our first priority is to transform the main clause. ಮೊದಲಿಗೆ ನಾವು ಮಾಡಬೇಕಾಗಿರೋದು ಮೇನ್ ಕ್ಲಾಸ್ ಅನ್ನ ಪ್ಯಾಸಿವ್ ವಾಯ್ಸಿಗೆ ಟ್ರಾನ್ಸ್ಫಾರ್ಮ್ ಮಾಡಬೇಕಾಗತ್ತೆ. I promised my husband becomes a promise was made to my husband by me. So a promise was made by me to my husband. So this is the transformation into passive voice from the first uh, clause given in the given sentence. Now the second one, that, that ಅನ್ನೋ ಲಿಂಕ್ ವರ್ಡ್ ಅನ್ನ ಅದೇ ರೀತಿಯಲ್ಲಿ ನಾವು ಉಳಿಸಿಕೊಳ್ತೇವೆ. Next clause is I will cook food for him. ಅದನ್ನ ಯಾವ ರೀತಿ ಬದಲಿಸ್ತೇವೆ? Food will be cooked by me for him. For him ಅನ್ನೋದನ್ನ ಎರಡು ಬಾರಿ ಉಪಯೋಗಿಸೋ ಬದಲು ಅದನ್ನ ಬಿಡ್ಬೋದು. So basically here the first one gives the proper passive voice. Now if we see the remaining sentences here, food will be cooked by me was a promise I made, ಅದು ಯಾವುದೇ ರೀತಿಯ ಸೆನ್ಸ್ ಮಾಡೋದಿಲ್ಲ, ಯಾಕಂದ್ರೆ ಇಲ್ಲಿ ಡಿಪೆಂಡೆಂಟ್ ಕ್ಲಾಸ್ ಅನ್ನ ಮೊದಲಿಗೆ ನಾವು ಟ್ರಾನ್ಸ್ಫಾರ್ಮ್ ಮಾಡಿದ್ದೇವೆ. Next I promised my husband ಅಂತಾನೆ ರಿಟೈನ್ ಮಾಡಿದ್ರೆ ಇಲ್ಲಿ ಆಕ್ಟಿವ್ ವಾಯ್ಸ್ ಇಂದ ಪ್ಯಾಸಿವ್ ವಾಯ್ಸ್ಗೆ ಬದಲಾಯಿಸಿದ ಹಾಗೆ ಆಗೋದಿಲ್ಲ, ಇದು ಮತ್ತು ಕೂಡ ಆಕ್ಟಿವ್ ವಾಯ್ಸ್ ಅಲ್ಲೇ ಇದೆ. And my husband wanted a promise from me that I will cook the food. ಇಲ್ಲಿ I will cook the food ಅನ್ನೋದು ಮತ್ತೆ ಆಕ್ಟಿವ್ ವಾಯ್ಸ್ ಅಲ್ಲೇ ಉಳಿದುಕೊಂಡಿದೆ, ಆದ್ರಿಂದ ಅದು ಕೂಡ ಸರಿಯಾಗೋದಿಲ್ಲ. ಸರಿಯಾದ option is first one. The second sentence is she presented me a bouquet on my twenty ninth birthday. She ಅನ್ನೋದು ಇಲ್ಲಿ ಮೊದಲಿಗೆ ಈಗಾಗಲೇ ಗೊತ್ತಿರೋ ಹಾಗೆ ಇದು ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಅಂತ ನೋಡ್ಬೇಕಾಗತ್ತೆ. ಇಲ್ಲಿ ಶಿ ಅನ್ನೋದು ಸಬ್ಜೆಕ್ಟ್, ಪ್ರೆಸೆಂಟೆಡ್ ಅನ್ನೋದು ವರ್ಬ್ ಆಗತ್ತೆ. ಸೊ she presented, ಅವಳು ಪ್ರೆಸೆಂಟ್ ಮಾಡುವ ಆಕ್ಷನ್ ಅನ್ನ ಮಾಡ್ತಾ ಇದ್ದಾಳೆ. So given sentence is in active voice.
Now, how do we transform it into passive voice? She presented me. I was presented by her. ಇಲ್ಲಿ me ಅನ್ನೋದು ಆಬ್ಜೆಕ್ಟ್ ಪಾರ್ಟ್ ಅಲ್ಲಿ ಇದೆ, she ಅನ್ನೋದು ಸಬ್ಜೆಕ್ಟ್ ಪಾರ್ಟ್ ಅಲ್ಲಿ ಇದೆ. ಅದನ್ನ ಅದಲು ಬದಲು ಮಾಡ್ಬೇಕಾಗತ್ತೆ. So I was presented by her ಅಂತ ಬರ್ಲೇಬೇಕಾಗತ್ತೆ. ಆದ್ರೆ ಏನನ್ನ ಕೊಟ್ಟಿರೋದು? A bouquet on my twenty ninth birthday. ಅದು ವಾಕ್ಯದ ಮಧ್ಯಭಾಗದಲ್ಲಿ ಬರುತ್ತೆ. So I was presented a bouquet on my twenty ninth birthday by her. That is in the third option here. I was presented what? I was presented a bouquet. When? On my twenty-ninth birthday. And also she part, it comes here by her. Therefore, the third one is the correct option here. The next sentence is given here. My uncle promised me a present. So subject is my uncle and the verb here is promised. And me is the object part. So object has to come in the uh, beginning of the sentence as I. So second option, third option and fourth option, we have the sentence starting with I. So first one is already eliminated from the list. Promised is in simple past tense. When we change it into passive voice, it becomes was promised. So I was promised a present by my uncle. I was promised what? Then we have to bring in this part. I was promised a present by my uncle. So therefore, second one becomes the correct option here. Moving on to the next question. They greet me cheerfully every morning. They is the subject here. Greet is the verb here. Me is object part. So me has to come in the beginning of the sentence as I. So we have it in the second and third options. Already we can note that the first option and also the fourth one is already eliminated. They greet me, that is, greet is in simple present tense. So I am greeted by them should be there. When do we say I am being greeted? Being comes when we are talking about the continuous tense. They are greeting me ಅಂತ ಹೇಳಿದ್ರೆ ನಾನು I am being greeted ಅಂತ ಹೇಳ್ಬೋದಿತ್ತು. ಆದ್ರೆ they greet me simple present tense ಅಲ್ಲಿದೆ. So I am greeted cheerfully by them every morning. Second one is the correct option. Now the next question. This is from Group C two thousand seventeen paper. I saw him conducting the rehearsal. So I is the subject, saw is the verb here. Him is the object part. So him, when we bring it into the place of subject, it becomes he. So he ಅಂತ ಎಲ್ಲಿ ವಾಕ್ಯ ಪ್ರಾರಂಭವಾಗ್ತಾ ಇದೆ? First one and the third one starts with he. So we can already eliminate the second option as well as the fourth option can be removed. Now among the two options, saw is a simple past tense. So it has to be changed at he was seen. So he was seen. What is a seen? He was seen doing what is the next question that comes. He was seen conducting the rehearsal by me.
ಇಲ್ಲಿ ಥರ್ಡ್ ಒನ್ ಅನ್ನ ಚೂಸ್ ಮಾಡಿದ್ರೆ ಏನಾಗುತ್ತೆ? He was seen by me is correct, but to conduct the rehearsal ಅಂತ ಟು ಅನ್ನೋ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಅದು ಬರೋದಕ್ಕೆ ಸಾಧ್ಯ ಇಲ್ಲ, ಅದರಿಂದ ಇದು ಎಲಿಮಿನೇಟ್ ಆಗತ್ತೆ. And here by me is not specifically mentioned, but it is understood. So he was seen conducting the rehearsal. ನಾನೇ ನೋಡಿರ್ಬೋದು, ಯಾರೇ ನೋಡಿರ್ಬೋದು, ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಏನಾಗತ್ತೆ, ಅವನು ರಿಹರ್ಸಲ್ ಅನ್ನ ಮಾಡಿಸ್ತಾ ಇದ್ದ ಅನ್ನೋದು ಹೆಚ್ಚು ಇಂಪಾರ್ಟೆಂಟ್ ಆಗತ್ತೆ. ಕ್ರಿಯೆಗೆ ಹೆಚ್ಚಿನ ಪ್ರಾಶಸ್ತ್ಯ ಪ್ರಾಶಸ್ತ್ಯವನ್ನ ಕೊಟ್ಟಿದ್ದೇವೆ. So importance is given to the verb here. Subject does not take any importance. That is why the correct option here is he was seen conducting the rehearsal. First one is the correct option. Now moving on to the next question, his pocket has been picked. Subject here is his pocket. Has been picked is actually the verb in the sentence. There is no object in the sentence. Now what to notice here is the subject is his pocket and has been picked is verb. Is the subject doing that action of the verb? Is the pocket picking somebody or somebody else is picking the pocket? So this particular subject, it is not doing the action. So this given sentence is already in the passive voice. Our work is to convert it into active voice. ಜೇಬುಗಳ್ಳತನವಾಗಿದೆ, ಜೇಬುಗಳ್ಳತನ ಮಾಡಿದ್ದಾರೆ ಅನ್ನೋ ಆಕ್ಷನ್ ಇಲ್ಲಿ ಇಂಪಾರ್ಟೆನ್ಸ್ ಪಡೆದುಕೊಳ್ಳುತ್ತೆ. ಯಾರು ಮಾಡಿದ್ದಾರೆ ಅನ್ನೋದರ ಅರಿವಿರೋದಿಲ್ಲ, ಇನ್ನೂ ಗೊತ್ತಿಲ್ಲ. ಸೊ ಆ ಸಂದರ್ಭದಲ್ಲಿ ನಾವು ಪ್ಯಾಸಿವ್ ವಾಯ್ಸ್ ಅನ್ನ ಇಲ್ಲಿ ಉಪಯೋಗಿಸಿದ್ದೇವೆ. So someone has picked his pocket. ಯಾರು ಆ ಕ್ರಿಯೆಯನ್ನ ನಡೆಸಿದ್ದಾರೆ ಅಂತ ಗೊತ್ತಿಲ್ಲದಿರ ಗೊತ್ತಿಲ್ಲದೆ ಇರುವುದರಿಂದ ನಾವು ಆಕ್ಟಿವ್ ವಾಯ್ಸ್ ಅಲ್ಲಿ someone has picked his pocket ಅಂತ ಕರಿತೇವೆ. Therefore, fourth one is the correct option. Now with this, we have completed all the previous year questions related to the topic of active and passive voice. I hope you have understood. Thank you.